ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರನ ನೋಡ್ಕೊಂಬರೋಣ. ಮಾರ್ಕೆಟಲ್ಲಿ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಒಂದು ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋನ ಆದಷ್ಟು ಒಂದು ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಅಂಥವ್ರು ಒಂದು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ದರ ಒಂದು ಮಾರ್ಕೆಟಲ್ಲಿ ಏರಿಕೆ ಕಂಡದೋ ಅಥವಾ ಇಲ್ಲೋ ಅನ್ನೋದೇ ಒಂದು ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಜಯಪುರ ಮಾರ್ಕೆಟ್ ನೋಡೋದಾದ ಸ್ನೇಹಿತರೆ, ವಿಜಯಪುರದಲ್ಲಿ 750 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ 1850 ರೂಪಾಯಿವರೆಗೆ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಆಗಿದೆ. ಇನ್ನು ಚಿಕ್ಕಬಳ್ಳಾಪುರ ನೋಡೋದಾದ ಸ್ನೇಹಿತರೆ, ಚಿಕ್ಕಬಳ್ಳಾಪುರದಲ್ಲಿ 850 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ 2000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್ ನೋಡೋದಾದ ಸ್ನೇಹಿತರೆ, ಬೆಂಗಳೂರು ಯಶವಂತಪುರ ಮಾರ್ಕೆಟಲ್ಲಿ 600ರಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ ಚೆನ್ನಾಗಿರುವಂಥ ಗಡ್ಡೆ ಮತ್ತು ಡ್ರೈ ಗಡ್ಡೆ ಇದ್ದರೆ 2100 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹುಬ್ಳಿ ಮಾರ್ಕೆಟಲ್ಲಿ ನೋಡೋದಾದ ಸ್ನೇಹಿತರೆ, ಹುಬ್ಳಿಯಲ್ಲಿ 400 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ ಕನಿಷ್ಠ ಒಂದು 1750 ರೂಪಾಯಿವರೆಗೆ, ಒಂದು 1750 ರೂಪಾಯಿವರೆಗೆ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರ ಆಗಿದೆ ಸ್ನೇಹಿತರೆ. ಇನ್ನು ಶಿರಸಿ ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಶಿರ್ಸಿಯಲ್ಲಿ ಕನಿಷ್ಠ ಒಂದು 600 ರೂಪಾಯಿಂದ ಆರಂಭವಾದಂಥದ್ದು 1800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಮಂಗಳೂರು ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಮಂಗಳೂರಲ್ಲಿ ಕನಿಷ್ಠ 800 ರೂಪಾಯಿಂದ ಆರಂಭವಾದದ್ದು ಗರಿಷ್ಠವರೆಗೆ ಒಂದು 2050 ರೂಪಾಯಿವರೆಗೆ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಆಗಿದೆ. ಇನ್ನು ಬಾಗಲಕೋಟೆ ನೋಡಿದ್ರೆ ಸ್ನೇಹಿತರೆ, ಬಾಗಲಕೋಟೆಯಲ್ಲಿ 750 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ 1800 ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಸ್ನೇಹಿತರೆ. ಇನ್ನು ಬಾದಾಮಿ ಮಾರ್ಕೆಟ್ ನೋಡೋದಾದರೆ, ಬಾದಾಮಿಯಲ್ಲಿ 450 ರೂಪಾಯಿಂದ ಒಂದು ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ 1800 ರೂಪಾಯಿವರೆಗೆ ಒಂದು ಇವತ್ತಿನ ಒಂದು ಟೆಂಡರ್ ಆಗಿದೆ. ಇನ್ನು ರಾಯಚೂರು ನೋಡೋದಾದರೆ, ರಾಯಚೂರಲ್ಲಿ 750 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ 1800 ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ದಾವಣಗೆರೆ ನೋಡೋದಾದರೆ, ದಾವಣಗೆರೆಯಲ್ಲಿ ಒಂದು 600 ರೂಪಾಯಿಂದ ಆರಂಭವಾದಂಥ ಒಂದು ಈರುಳ್ಳಿ ಬೆಲೆ 1800 ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ. ಇನ್ನು ಮೈಸೂರು ನೋಡೋದಾದರೆ, ಮೈಸೂರಲ್ಲಿ 800 ರೂಪಾಯಿಂದ ಆರಂಭವಾದದ್ದು 2000 ರೂಪಾಯಿವರೆಗೆ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರ ಆಗಿದೆ. ಇನ್ನು ಹಾವೇರಿ ನೋಡೋದಾದರೆ, ಹಾವೇರಿಯಲ್ಲಿ 400 ರೂಪಾಯಿಂದ ಆರಂಭ ಆದದ್ದು 1800 ರೂಪಾಯಿವರೆಗೆ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಆಗಿದೆ.
ಹಾಗೆ ಮತ್ತು ವಿಡಿಯೋನ ಒಂದು ಆದಷ್ಟು ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇದೇ ಥರ ಈರುಳ್ಳಿ ಸಂಬಂಧಪಟ್ಟಂಥ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಆದಷ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣಕ್ಕಂತ ಎಲ್ರಿಗೂ ವಂದನೆಗಳು.